ಹೋದ ಎಪಿಸೋಡಲ್ಲಿ ಒಂದು ಪ್ರಶ್ನೆಗೆ ಕಮೆಂಟ್ ಮಾಡಿರಿ ಅಂತ ಹೇಳಿದ್ವಿ. ಅದರಲ್ಲಿ ಬೆಸ್ಟ್ ಕಮೆಂಟ್ ಅಂತ ಸೆಲೆಕ್ಟ್ ಮಾಡಿರೋದು ಈ ಕಮೆಂಟನ್ನು. ಈ ಕಮೆಂಟ್ ಮಾಡಿದವರಿಗೆ ನಮ್ಮ ಟೀಮ್ ಆದಷ್ಟು ಬೇಗ ರೀಚ್ ಮಾಡಿ ಅವರಿಗೆ ಬಹುಮಾನನ ಕೊಡುತ್ತೆ. ಈ ಎಪಿಸೋಡ್ನ ಪ್ರಶ್ನೆ ಕೂಡ ವಿಡಿಯೋದ ಕೊನೆಯಲ್ಲಿ ಕೇಳಿದ್ದೀವಿ, ಅದಕ್ಕೆ ತಪ್ಪದೆ ಎಲ್ಲರೂ ಕಮೆಂಟ್ ಮಾಡಿರಿ. ನೆನಪಿರಲಿ, ಕಮೆಂಟ್ ಮಾಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲೇಬೇಕು. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ.
ದನ್ಯಾರ, ವಿಷಯ ತಿಳಿತ್ರಿ. ಅವನದು ಇನ್ನೂ ಸಣ್ಣ ವಯಸ್ಸು, ಬಿಸಿ ರಕ್ತ, ಕ್ಷಮಿಸ್ಬಿಡ್ರಿ ಅವಂಗ.
ನಮ್ಮದು ಬಿಸಿನೇ ಐತ್ರಿ, ಹಂಗಂತೇಳಿ ಅದ್ರ ಕಾವು ಮೈ ಮುಟ್ಟಿದ್ರೆ ಏನಾಕೈತೆ ಅಂತೇಳಿ ಗೊತ್ತೈತಲ್ಲ ನಿಮಗೆ.
ದನ್ಯಾರ, ಅವ ಇನ್ನೂ ಸಣ್ಣ ಹೋದಾನ್ರಿ, ಏನೋ ಬಾಯ ತಪ್ಪಿ ಮಾತಾಡೋಣ, ಕ್ಷಮಿಸ್ಬಿಡ್ರಿ.
ಕುಡಿದ ಮತ್ತೊಳಗೆ ಹೆಣ್ಮಕ್ಳಿಗೆ ದೊಡ್ಡವ್ರಿಗೆ ಏನು ಬೇಕಾದಂಗೆ ಮಾತಾಡೋ ಮುಂದೆ ತಿಳಿತೈತಿ, ಇದು ತಿಳಿಯಂಗಿಲ್ಲ. ಹೆಂಗೆ ಸಣ್ಣ ಹುಡುಗ ತಿಳಿಯಂಗಿಲ್ಲ ಅಂತೀರಿ?
ದನ್ಯಾರ, ಹೊರ ಸಾಲಿ ಕಲ್ತ್ ಬಂದಾನ್ರಿ, ಊರಿನ ಬಗ್ಗೆ, ನಿಮ್ಮ ಬಗ್ಗೆ, ನಿಮ್ಮ ಮಂತಾನ ಬಗ್ಗೆ ಗೊತ್ತಿಲ್ರಿ, ಅದಕ್ಕೆ ಹಂಗೆ ಮಾತಾಡೋಣ.
ಬೇರೆ ಕಡೆ ಸಾಲಿ ಕಲ್ತು ಬಂದ್ರೆ ಏನಾತ್ರಿ? ನಮ್ಮ ಬಗ್ಗೆ, ವಾಡೆ ಬಗ್ಗೆ, ಊರಿನ ಬಗ್ಗೆ ಗೊತ್ತಿರ್ಲಿಕ್ಕೆ ಬಿಡುವಲ್ಯಾಕ. ಅದ್ರ ಮನುಷ್ಯತ್ವ ಅನ್ನೋದೊಂದು ಇರ್ತೈತಲ್ಲ, ಅದನ್ನ ತಿಳ್ಕೊಬೇಕು ಮೊದಲು. ನೋಡ್ರಿ, ನಾವು ಮನಸ್ಸು ಮಾಡಿದ್ರೆ MLA ಆಗೋದೇನು ದೊಡ್ಡ ವಿಷಯ ಅಲ್ಲ, ಅದು ನಿಮಗೂ ಗೊತ್ತೈತಿ.
ಇಲ್ಲಿ ಕೇಳ್ರಿ, ನಾವು ಓಟ್ ಹಾಕಿದ ಮ್ಯಾಗಲ್ಲ ನೀವು MLA ಸಾಹೇಬರು ಅಂಥವ್ರು ಇಂಥವ್ರು ದೊಡ್ಡವರಾಗಿದ್ದ. ನಾವು ಓಟ್ ಹಾಕಬೇಕಾದ್ರೆ ಇವ್ರ ತಂದೆಯವ್ರು ನಮ್ಗೆ ಹೇಳಿದಾಗಲ್ಲ ನಿಮ್ಗೆ ಓಟ್ ಹಾಕಿದ್ ನಾವು. ನೋಡ್ರಿ, ಇಲ್ಲಿ ವಾಡೆ ಬಗ್ಗೆ ಎತ್ತ ಪಿತ್ತರ ಮಾತಾಡಿದ್ರ ಕತ್ತುಗಳ ಹೊಕ್ಕಾವತ್ತ ನಿಮಗೆ ಗೊತ್ತಿಲ್ಲ, ತಿಳಿಸಿ ಹೇಳ್ರಿ.
ರಾಯಪ್ಪ
ಅಲ್ರಿ
ಸುಮ್ಮ
ದನ್ಯಾರ, ನಿಮ್ಮ ತಂದೆಯವರು ನನ್ನ ಹೆಗಲ ಮೇಲೆ ಕೈ ಇಟ್ಟಿದ್ದಕ್ಕೆ ಈ ಮಟ್ಟಕ್ಕೆ ಬಂದಿರೋದು ನಾನು. ನೀವು ಮನಸ್ಸು ಮಾಡಿದ್ರೆ ಒಂದು ಕತ್ತಿನೂ ಕುರ್ಚಿ ಹಿಡಿತಾರೆ ಅನ್ನೋದು ಆ ಮಗ್ಗ ಏನು ಗೊತ್ತಿರಿ, ಹುಚ್ಚು ನನ್ನ ಮಗ್ಗ.
ಸಾಹೇಬ್ರ, ಈ ಬುದ್ಧಿ ನಿಮಗೈತಿ, ಆದ್ರೆ ನಿಮ್ಮ ಮಗಗೆ ಗೊತ್ತಿಲ್ಲಲ್ರಿ ಇದು.
ಧನ್ಯಾರ, ಅವ ಮಾಡಿದ ತಪ್ಪಿಗೆ ಇದೊಂಥರ ಹೊಟ್ಟೆಗೆ ಹಾಕೊಂಡು ಕ್ಷಮಿಸ್ಬಿಡ್ರಿ.
ನೋಡ್ರಿ, ಮಂಗನಿಂದ ಮಾನವ ಆದ ಅನ್ನೋದು ಹಳಿಗಾದಿ ಮಾತು. ಅದನ್ನ ನಿನ್ನ ಮಗ ತಿಳಿದಿಲ್ಲ ಅಂದ್ರೆ ನೀವು ತಿಳಿಸ್ರಿ, ಇಲ್ಲಾಂದ್ರೆ ಹೆಂಗೆ ತಿಳಿಸ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಇಲ್ಲಪ್ಪ, ನಾನು ಪ್ರಾಣಿ ಪ್ರಾಣಿ ಹಂಗೆ ಇರ್ತೀನಿ ಅಂತಂದ್ರೆ ಆ ಪ್ರಾಣಿಗಳನ್ನ ಬೇಟೆಯಾಡೋದು ಹೆಂಗಂತನೂ ದೇಸಾರಿಗೆ ಹೇಳ್ಕೊಡೋ ನೆಸರಿಲ್ಲ.
ಧನ್ಯಾರ, ಇಷ್ಟು ಸಣ್ಣ ವಿಷಯಕ್ಕೆಲ್ಲ ದೊಡ್ಡ ಮಾತು ಮಾತಾಡ್ಕೋಬೇಡ್ರಿ.
ಸಣ್ಣ ವಿಷಯ, ಒಬ್ಬ ರೈತ ಬೆಳೆದ ಬೆಳಿನೆಲ್ಲ ತುಳಿದು ಹಾಳು ಮಾಡೋದು, ಆ ರೈತಗೆ ನಿನ್ನ ಮಗಳಿದ್ರ ಕಳಿಸು, ನಿನ್ನ ಸೊಸಿ ಇದ್ರ ಕಳಿಸು ಅಂತೇಳಿ ಅವ್ರ ಹೆಣ್ಮಕ್ಳ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡೋದು ನಿಮಗೆ ಸಣ್ಣ ವಿಷಯ. ಅದು ನಿಮಗೆ ಸಣ್ಣ ವಿಷಯ ಆಗಿರ್ಬೋದು, ಆದ್ರೆ ಹೆಣ್ಣನ್ನು ದೇವರು ಅಂತೇಳಿ ಪೂಜೆ ಮಾಡುವಂತ ನಮಗಲ್ಲ. ಅವ್ರಿಗೆ ಹಿಂಗ ಈಗ ಬುದ್ಧಿ ಕಲಿಸ್ಬೇಕು, ಅವಾಗ ಮಾತ್ರ ಅವ್ರು ಹೆಣ್ಣಿನ ಬಗ್ಗೆ ಕೀಳಾಗಿ ಮಾತಾಡೋದನ್ನ ಬಿಡ್ತಾರ.
ಧನ್ಯಾರ, ಅವ್ಗೆ ಒದ್ದು ಬುದ್ಧಿ ಹೇಳ್ತೀನಿ ರೀ. ಈ ಸೀಮೆ ಒಳಗೆ ಕಾಲಿಡೋದು ನೋಡ್ಕೋತೀನಿ, ಇದೊಂದ್ಸಲ ಬಿಟ್ಟು ಬಿಡ್ರಿ ಧನ್ಯಾರ.
ಕಲಿಸ್ರಿ, ಮಾನವೀಯತೆ ಅಂದ್ರೆ ಏನು ಅನ್ನೋದು ಕಲಿಸ್ರಿ, ಹೆಣ್ಮಕ್ಳಿಗೆ ಹೆಂಗೆ ಮರ್ಯಾದೆ ಕೊಡ್ಬೇಕು ಅನ್ನೋದನ್ನ ಕಲಿಸ್ರಿ.
ಅಣ್ಣ, ಎಲ್ಲಾರನು ಗೋಳೆ ಮಾಡಂದಿ, ಗೋಳೆ ಮಾಡೀನಿ. ನೀ ಏನಣ್ಣ ಒಟ್ಟ ಮಾತಾಡವಲ್ಲೆ? ಇಲ್ಲಿ ನೋಡಿಲ್ಲಿ, ರಾತ್ರಿ ಆದ್ರೆ BP whisky ಒಡಮಂಕ ಅಂತೇಳಿ ಚಿತ್ತಾಗಿ ಬೀಳು ಮಂದಿದ. ನೀ ಎಷ್ಟು ತಡ ಮಾಡ್ತಿ, ಖರ್ಚು ನಮ್ಮ ಮೈ ಮೇಲೆ ಬೀಳ್ತೈತಿ. ಸ್ವಲ್ಪ ವಿಚಾರ ಮಾಡ.
ಏ ನಿಂದೊಳೆ ಹತ್ತೈತಲ್ಲೋ, ನಂದ BP low ಆಗಿ ನಾನೇ ಶಟದ್ ಬೀಳೋ ಟೈಮ್ದಾಗ ಬರೇ BP OT ನಿನಗೆ ಬರೇ ಇದ ಚಿಂತಿಲ್ಲ.
ರುದ್ರಪ್ಪನ, ನಮ್ನ ಎದಕ್ಕೆ ಕರೆದ್ರಿ ಹೇಳ್ರಿ.
ಹಾಂ, ನಿಮ್ಮನ್ನ ಕರೆಸಿದ ಉದ್ದೇಶ ಏನಂದ್ರ, ಮೊನ್ನೆ ರಾತ್ರಿ ಒಂದು ಡಿಸ್ಕವರಿ ಚಾನಲ್ದಾಗ ವಿಡಿಯೋ ನೋಡೀನಿ. ಸಿಂಹ ಕಾಡೆಮಿಗಳನ್ನ ಬ್ಯಾಟೆ ಆಡತ್ತಿತ್ತು. ಇನ್ನು 10 ನಿಮಿಷ ಬಿಟ್ಟು ನೋಡಿದ್ರ ಆ ಕಾಡೆಮಿಗಳ ಆ ಸಿಂಹನ ಬೇಟೆ ಆಡತ್ತಿದ್ದು. ಇದನ್ನು ನೋಡಿದ ಮೇಲೆ ನನ್ನ ತಲೆಯಾಗ ತಿಳಿದಿದ್ದು ಒಂದ, ಅದೇನೋ ಕನ್ನಡ ಸಾಲಾಗಿ ಅಟ್ರು ಕೂಡಿ ಮಾಡ್ತಾರಲ್ಲೋ ಅದೇನೋ
ಮದುವೆ,
ಏ ಇದೆಲ್ಲ ಹುಸುಳಿಕೆ, ಅದೇನೋ ಕನ್ನಡ ಸಾಲಾಗ ಅಟ್ರು ಕೂಡಿ ಏ ಜಾತ್ರೆನೂ ಅಲ್ಲೋ, ಅಟ್ರು ಕೂಡಿ
ಜಾತ್ರೆ, ಒಗ್ಗಟ್ಟಿನಲ್ಲಿ ಬಲವಿದೆ.
ಹಾ, ಒಗ್ಗಟ್ಟಿನಲ್ಲಿ ಬಲವಿದೆ. ಇದನ್ನು ಮಾಡೋಣ ನಾವ.
ನೋಡ್ರಪ್ಪ, ಎಲ್ಲರಿಗೂ ಹೇಳೋದಂದ್ರ ಒಂದ, ಆ ದನಿಗೆ
ಏ ನಾ ಮಾತಾಡ್ತಾನ,
ಬೇಡ, ನಾ ಲೇಟ್ ಆಕತಿ.
ಲೇಟ್ ಆದ್ರೂ ನಾ ಮಾತಾಡ್ತಾನ. ಹನುಮಂತ, ಆ ದೇಸಾಯಿ ನಿಂದ 10 ಬಡ್ಡಿನ ಬಂದ್ ಮಾಡಿಸ್ಬಿಟ್ಟಲ್ಲ. ಪಾಪ ಶಾಸ್ತ್ರಿ ಕಲ್ಲು ಹೊಡೆದ ಜೀವನ ನಡ್ಸತ್ತಿದ್ದ. ಅಕ್ರಮ ಗಣಿಗಾರಿಕೆ ಅಂತ ಹೇಳಿ ನಿನ್ನ ಉದ್ಯೋಗನು ಬಂದ್ ಮಾಡಿ ನಿನ್ನ ಹೊಟ್ಟಿ ಮ್ಯಾಗ ಒಂದು ದೊಡ್ಡ ಕಲ್ಲಿನ ಪಡಿನ ಹೋಗೋದು ನಿನ್ನ ಜೀವನನ ಹಾಳು ಮಾಡಿಬಿಟ್ಟು. ಪಾಪ ಇದ್ರದಂತರೂ ಹೇಳಂಗೇ ಇಲ್ಲ. ಮಂತ್ಲಿ ಕೊಟ್ಟ ಮಾವ ಉದ್ಯೋಗ ಮಾಡತ್ತಿದ್ದ, ಅದ್ರ ಹೊಟ್ಟೆ ಮ್ಯಾಗೂ ಕಾಲು ಕೊಟ್ಟಾನೆ. ಈಗ ಅದ್ರ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ 10 ರೂಪಾಯಿ 20 ರೂಪಾಯಿ ದಶಿಮ ಮಾಮ ಮಾಮ ಅನ್ನೋ ಹಂಗಾಗೈತಿ. ಅದಕ್ಕೆ ಟೋಟಲ್ ಆಗಿ ನಾ ಹೇಳತ್ತನಿ, ಆ ದೇಸಾಯಿ ಊರ್ ಮಂದಿಗೆ ಏಕ್ ನಂಬರ್ ಆಗೋ ಸಲುವಾಗಿ ನಿಮ್ಮ ದೋ ನಂಬರ್ ದಂದ ಬಂದ್ ಮಾಡ್ಸ್ಯಾನ. ಈಗ ನೀವು ದಂಧ ಮಾಡೋದಾಗ್ತೈತಿ.
ಅಣ್ಣ, ಅದನ್ನ ನೆನಪಿಸಿ ಯಾಕೆ ತ್ರಾಸ ಮಾಡಾಕತ್ತಿ?
ತ್ರಾಸ ಆಗತೈತಿ, ನಿನಗೂ ತ್ರಾಸ ಆಗತೈತಿ, ನಿನಗೂ ತ್ರಾಸ ಕೊಟ್ಟಾನ. ಹಂಗಂದ್ರ ಅವಂಗ ತ್ರಾಸ ಯಾವಾಗ ನೀ ಕೊಡವ? ಅವ್ ನಿಮ್ಮನ್ನೆಲ್ಲರನ್ನು ಬಗ್ಗಿಸಿ ಹಾರಿ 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 ಹೋಗ್ಯಾನ. ಏ ಹೊಲಸು ಮಾಡಬೇಡ, ಏನು ಮಾಡ್ಯಾನ ಹೇಳು? ಹಾರಿ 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 ಹೋಗ್ಯಾನ. ಏನು ಹೇಳು?
ಹಾರಿ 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 ಹೋಗ್ಯಾನ.
ಅವ್ ನಿಮ್ಮನ್ನೆಲ್ಲರನ್ನು ಹಾರಿ ಹೋಗ್ಯಾನ.
ಅಣ್ಣ, ಅದೆಲ್ಲ ನೆನಪಿಸಿ ನಮ್ಮ ಮುಕ್ಲ್ಯಾಕ ಗುರ್ಸಾತೀವಿ ಅಣ್ಣ.
ಅಣ್ಣ, ನೀ ಬೆಂಕಿ ಹಚ್ಚಿದಿ, ಆದ್ರೆ ಆ ಬೆಂಕಿ ಕಾವು ಕಮ್ಮಿ ಆಗ್ಬೇಕಾದ್ರ ಅವು ನಮ್ಮ ಕಣ್ಣು ಮುಂದೆ ಕಾಣಬಾರ್ದ.
ಹಾ, ಅವ್ ಕಾಣಬಾರ್ದ ಹೇಳಿ ನಿಮ್ನೆಲ್ಲ ಗೋಳೆ ಮಾಡಿದ್ದ. ಅವಂಗ ಊರ್ ಮಂದಿ ಸಪೋರ್ಟ್ ಎಲ್ಲ ಐತೆ. ಅವ ಊರಾಗ ಸಿಂಹದ ಗತೆ ಅಡ್ಡಾಡ್ತಾನ. ನಮ್ಮ ರುದ್ರಪ್ಪಣ ನೋಡಿಲೆ, ಕಾಡೆಮ್ಮಿ ಗತೆ ಬರೇ ದಂಡಿಗೆ ಸರ್ ನಿಂದಿರ್ತಾನ. Finally I will tell you all, ನೊಂದ ಕಾಡೆಮ್ಮಿಗಳೆಲ್ಲ ಸೇರಿ ಸಿಂಹನ ಬೇಟೆಯಾಡೋ ಟೈಮ್ ಬಂದೈತಿ. ಸೇಡ್ ತೀರಿಸ್ಕೊಳಕ ಎಲ್ಲರೂ ರೆಡಿ ಇರ್ರಿ.
ನೋಡ್ರಪ್ಪ, ನಿಮ್ಮೆಲ್ಲರ ಸಹಾಯದಿಂದ ನಮ್ಮ ರುದ್ರಪ್ಪನ ಹೊಳ್ಳಿ ದೇಶ ಕತ್ತಿ ಗದಿಗೆ ಹತ್ತಿದಂದ್ರ ನಿಮ್ಮೆಲ್ಲರ ದಂದಾಗಳು ಹೊಳ್ಳಿ ಚಾಲಕ. ನಮ್ಮ ಪೊಲೀಸ್ ಅನ್ನಾರ ಸಪೋರ್ಟ್ ಐತಿ ನಮಗ. ಊರಾಗ ರೊಕ್ಕ ಮಾಡೋದು ಮೆರಿದು, ಇದಕ್ಕೆ ಹೆಂಗಂತೀರಿ?
ಎಲ್ಲ ಓಕೆ ಐತಿ. ದನಿಗೆ ಏನಾದರೂ ನಾವು ಮಾಡಿದೀವಂದ್ರ ಊರು ಮಂದಿ ನಮ್ಮನ್ನು ಸುಮ್ಮನೆ ಬಿಡ್ತಾರನ?
ಹಾ, ಈಗ ಸಾಹೇಬ್ ಪಾಯಿಂಟ್ ಹಿಡಿದ್ ನೋಡ. ಊರ್ ಮಂದಿ ಯಾವಾಗ ವಿಚಾರ ಮಾಡ್ತಾರ ನಮ್ಮ ಬಗ್ಗೆ?
ನಾವು ದನಿಯಾರಿಗೆ ಏನ್ರ ಮಾಡಿದಾಗ.
ಏ ದಣಿ ಅನ್ನಕೋಬೇಡ, ತಾಗಿನ ಹಿಡಿದು ಮ್ಯಾಗಿನ ತನ ನನ್ನ ಮೇ ಎಲ್ಲ ಉರಿತೈತಿ.
ಆತ್ ಬಿಡ್ ರುದ್ರಪ್ಪನ, ಆ ದೇಸಾಯಿ ಏನ್ರ ಮಾಡಿದಾಗ.
ಅದಕ್ಕ ಮೊದಲ ಆ ದೇಸಾಯಿಗೆ ಏನು ಮಾಡುದು ಬೇಡ. ಅವ್ ಇಷ್ಟಪಟ್ಟವ್ರನ್ನ ಅವನ ಜೊತೆ ಇದ್ದಾರನ ಒಬ್ಬೊಬ್ರು ಒಬ್ಬೊಬ್ರನ್ನ ಮುಗಿಸ್ಕೋತ ಬರ್ನು, ಆಮ್ಯಾಲ್ ಆ ದೇಸಾಯಿನ ಮುಗಿಸೋನು.
ಇದಕ್ಕೆಲ್ಲಾರ್ದು ಒಪ್ಪಿಗೆ ಐತಿಲ್ರಪ್ಪ?
ಏ ಗುಂಡ್ಯಾ, ಎಲ್ಲರಿಗೂ ಬೀರ ಬಿರಿಯಾನಿ ಹೇಳ್ಬಿಡು. ಈಗ ಎಲ್ಲಾರು ತನ್ನಂಗೆ ಬೀರ್ ಕುಡೀರಿ, ಆಮ್ಯಾಲ್ ಏನೈತಿ ಆ ದೇಸಾಯಿದ ಬಿಸಿ ರಕ್ತ ಕುಡಿನು.
ಧನ್ಯರ, ಭಾಳ ದಿನದಿಂದ ನಿಮ್ಮನ್ನೊಂದು ಮಾತು ಕೇಳಬೇಕು ಅಂತ ಅನ್ಸಾಕತೈತ್ರಿ ನನಗೆ.
ಹೇಳ್ರಿ ಅಜ್ಜಾರ.
ದಾನ ಧರ್ಮ ಅನ್ನೋದನ್ನ ಒಂದು ಸ್ವಲ್ಪ ನೋಡ್ಕೊಂಡು ಮಾಡ್ರಿ. ಯಾಕಂದ್ರೆ ಕೊಟ್ಟದ್ದನ್ನು ನೆನಪಿಸ್ಕೊಂಡು ಊಟ ಮಾಡೋ ಮಂದಿ ಭಾಳ ಕಡಿಮೆ ಆಗ್ಯಾರ ಈಗ. ಸ್ವಲ್ಪ ವಿಚಾರ ಮಾಡ್ರಿ.
<laughs> ನೀವು ಹೇಳೋದು ಬರೋಬ್ಬರ ಐತ್ರಿ ಅಜ್ಜಾರ. ಆದ್ರೆ ನಿಮಗೆ ತಿಳಿಲಾರ್ದು ಏನಂತ ಹೇಳ್ರಿ, ನಾವು ಈ ದೇಶಗತ್ತಿ ಮಣ್ತಂದವರು ಇಷ್ಟು ದೊಡ್ಡವರು ಅನ್ಸ್ಕೋಬೇಕಂದ್ರ ಅದ್ರ ಹಿಂದೆ ಭಾಳ ಮಂದಿ ದುಡಿಕೆ ಐತಿ. ಅವರೆಲ್ಲ ನಮ್ಮನ್ನ ನಂಬ್ಕೊಂಡು ಅದಾರ. ನಾ ಈ ಹುಡುಗಿ ಯಾಕೆ ಕೊಟ್ಟನಪ್ಪ ಅಂತಂದ್ರ,
ಸರ್ ನಾ ಏನೂ ಮಾಡಿಲ್ರಿ, ಇಲ್ಲೇ ಬಂದು ಚಾ ಕುಡಿಯತ್ತೀನ್ರಿ, ಇವ ಹಾಶ್ ಬಿದ್ದಾನ್ರಿ, ನಾ ಏನ್ ಮಾಡಿಲ್ರಿ ಸರ್.
ಅದನ್ನ ಇಲ್ಲಿ ಏನು ಹೇಳ್ತಕ್ಕದಲ್ಲ, ಗಾಡಿ ತೊಗೊಂಡು ಸ್ಟೇಷನ್ ನೋಡಿ ಅಲ್ಲೇ ಮಾತಾಡೋಣ.
ಏನಾಗಿತ್ತು ಯಮನಪ್ಪ?
ಧನಿಯಾರ, ಆಕ್ಸಿಡೆಂಟ್ ಆಗೈತ್ರಿ. ಧನಿಯಾರ, ನಮ್ ಕಾಂಬ್ಳಿ ರಮೇಶ್ ರೀ.
ಬರ್ರಿ ದನ್ಯಾರ, ನಾ ಏನೂ ಮಾಡಿಲ್ಲ ನೋಡ್ರಿ, ಚಾ ಕುಡಿಯಕತ್ ಗಾಡಿ ತರ್ಬಿ ಅವ ಹಾಶ್ ಅವ ಬಿದ್ದಾನ್ರಿ. ಸರ್ ಎಷ್ಟ್ ಹೇಳಿದ್ರು ಕೇಳವಲ್ರಿ ನನ್ ಮಾತ್ರಿ.
ಧನಿಯಾರ ಕುಲ್ಲ ಆಗ್ಯಾನ್ರಿ.
ಡ್ರೈವರಣ್ಣ, ನೀ ಬೇಕತ್ ನಿಲ್ಸಿದ್ಯೋ ಬ್ಯಾಡತ್ ನಿಲ್ಸಿದ್ಯೋ, ಖರೆ ಜೀವಂತರು ಹೋಗೈತೆ. ಈ ಜಗತ್ತಿಗೆನ ಸಕ್ಕರೆ ಅನ್ನುವಂಥ ಸಿಹಿ ಅನ್ಸವ್ರು ನಾವು. ನಮ್ಮಿಂದ ಇನ್ನೊಬ್ಬರ ಬದುಕನ್ಯಾಗ ಕಹಿ ಆಕೈತೆ ಅಂದ್ರೆ ಅದು ಚಲೋ ಅಲ್ಲಲ್ಲ. ಒಂದು ಯಾವ ಟ್ರಿಪ್ ಉಳ್ಸೋ ಸಂಬಂಧ ಅಂತೇಳಿ ಓವರ್ಲೋಡ್ ಮಾಡ್ತೀವಿ, ಅದು ಬಿದ್ದು ಎಷ್ಟು ಮಂದಿ ಸತ್ತಾರೋ, ಡ್ರೈವರ್ಗಳು ಎಷ್ಟು ಮಂದಿ ಸತ್ತಾರೋ, ಗಾಡಿ ಹಿಂದೆ ರೇಡಿಯಂ ಇರಂಗಿಲ್ಲ, ರಾತ್ರಿ ಬಂದು ಹಾದಾದ ದುನಿಯಾ ಮಂದಿ ಸಾಯ್ತಾರು, ಗಾಡಿ ಕಲ್ಲು ಹಚ್ಚಿರ್ತೀವಿ ಬಿಟ್ಟು ಹೋಗ್ತೀವಿ, ಅದಕ್ಕೆ ಎಡವಿ ಬಿದ್ದು ಎಷ್ಟೋ ಮಂದಿ ಸಾಯ್ತಾರು. ಅಣ್ಣ, ರೈತರು ನಾವು, ನಮ್ಮಿಂದ ಇಡೀ ಜಗತ್ತು ಅನ್ನ ಉಣ್ತೈತಿ, ಬದುಕ್ತೈತಿ, ಅವ್ರಿಗೆ ಜೀವ ಕೊಡೋರು. ನಮ್ಮಿಂದ ಒಂದು ಜೀವ ಹೋತ ಅನ್ನೋದನ್ನ ಯಾವತ್ತೂ ನಾವು ಸಹಿಸಬಾರ್ದು. ನಮ್ಮ ಖುಷಿ ಸಂಬಂಧ ಟ್ರ್ಯಾಕ್ಟರ್ನ್ಯಾಗ ನಾವು ಹಾಡ ಹಚ್ತೀವಿ ಕರೆ, ಆದ್ರೆ ಹಿಂದೊಂದು ಆ್ಯಂಬುಲೆನ್ಸ್ ಬರ್ತೈತಿ, ಯಾರೋ ಒಬ್ಬ ಎಮರ್ಜೆನ್ಸಿ ಬರ್ತೈತನ, ಅದು ಕೇಳಿಸ್ಲಾರ್ದಷ್ಟು ಜೋರ್ಲಿ ಹಚ್ಕೊಂಡು ಹೋಗೋದು ಚಲೋ ಅಲ್ಲ.
ಇರ್ಲಿ ಬಿಡು, ಬಾಡಿನ ಆಂಬುಲೆನ್ಸ್ ಹಾಕಿ ಗಾಡಿ ತೊಗೊಂಡು ಸ್ಟೇಷನ್ ನಡೀನಿ.
ಸರ್, ರೈತ ಕಷ್ಟಪಟ್ಟು ವರ್ಷಾಂಗಟ್ಲೆ ಬೆಳೆ ಬೆಳೆದಿರ್ತಾನೆ ರೀ. ಸ್ಟೇಷನ್ ನಿಂತಾರ ಪಾಪ ಅವಂಗೂ ಲುಕ್ಸಾನ, ಎಲ್ಲರಿಗೂ ಲುಕ್ಸಾನ. ಕಬ್ಬು ಏನೈತಿ ಫ್ಯಾಕ್ಟ್ರಿಗೆ ಬಿಟ್ಟು ಬರಲಿ, ಗಾಡಿ ತೊಗೊಂಡು ಸ್ಟೇಷನ್ಗೆ ಬರೋ ಜವಾಬ್ದಾರಿ ನಂದು.
ಆಯ್ತು, ನೀವು ಬರ್ತೀರಲ್ಲ?
ನಾ ಬರ್ತೇನೆ, ನನ್ನ ಜವಾಬ್ದಾರಿ. ತಗೋ ಬಾ, ಬಸ್ರಿ ಎಲ್ಲರೂ ಬರ್ರಿ, ಹಿಡ್ರಿ.
ಅಯ್ಯೋ.
ಯಾತ್ರೆ
ಬಿಡ್ರಿ ದನಿಯಾರ, ಬಿಡ್ರಿ ಬಿಡ್ರಿ. ದನಿಯಾರ, ಸಣ್ಣ ಸಣ್ಣ ಎರಡು ಮಕ್ಳು ದೂರಿ ಅವಂಗ ಎಂತಾದ್ ಮಾಡ್ಕೊಂತ ನೋಡ್ರಿ.
ಕಾಂಬ್ಳೆ ರಮೇಶ್ ಆಕ್ಸಿಡೆಂಟ್ ಆಗಿ ತೀರ್ಕೊಂಡಾಗ ಅವ್ನ ಕುಟುಂಬಕ್ಕೆ ಏನಾರ ಅನುಕೂಲ ಮಾಡ್ತೀನಿ ಅಂತೇಳಿ ಮಾತು ಕೊಟ್ಟೀನಿ ರೀ. ಕೊಟ್ಟ ಮಾತಿನಂತೆ ನಡ್ಕೊಂಡನಷ್ಟ. ಕೊಟ್ಟ ಮಾತನ್ನು ತಪ್ಪಾಗಿ ಬರಂಗಿಲ್ಲಲ್ರಿ. ದಾನಗಳನ್ನ ಕೊಡೋದ್ರಿಂದನ ನಮಗೆ ಜನ ದನಿ ಅನ್ನೋದು. ನಿಮ್ಮ ಕಾಳಜಿಗೆ thanks.
ದನಿಯಾರ, ದನಿಯಾರ,
ಏ
ಯಾಕೋ? ಅಜ್ಜಾರ ಅಜ್ಜಾರ, ಅಲ್ಲಿ ನನ್ನ ಹೆಂಡತಿ ಕಾಲೇಜ್ದಾಗ ಕಸಾಡೋ ಮುಂದಾಗ ಈ ಲೆಟ್ರ್ ಸಿಕ್ತತ್ರಿ. ಏನೈತ್ರಿ ಅಜ್ಜಾರ ಅದ್ರಾಗ?
ನೋಡ್ತೀನಿ ತಡಿಲ್ಲ.
ಅಜ್ಜಾರ, ಯಾರು ಬರ್ದಾರ್ರಿ?
ಟೀಚರಮ್ಮ ಬರ್ದಾರ.
ಏನು ಬರ್ದಾರ್ರಿ?
ಏ ನಿನಗೇನು ಮಾಡೋದು, ಹೋಗ ನಡಿ.
ಅಜ್ಜಾರ, ಏನು ಬರ್ದಾರ ಹೇಳ್ರಿ ಸ್ವಲ್ಪ.
ಏ ಸುಮ್ ಹೋಗೋ.
ಆಯ್ತಾಯ್ತು.
ಟೀಚರಮ್ಮ ಭಾಳ ಮುಂದುವರ್ದಾಳ, ಇಷ್ಟು ಮುಂದುವರಿದು ಒಳ್ಳೇದಲ್ಲ ಅದು.
ಈ ಎಪಿಸೋಡ್ನ ಪೂರ್ತಿ ನೋಡಿದ್ರಿ. ಈ ಎಪಿಸೋಡ್ನ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇದ್ರೊಳಗೆ ದನಿ ಅವರು ಆಕ್ಸಿಡೆಂಟ್ ಆಗೋದಕ್ಕೆ ಭಾಳಷ್ಟು ರೀಸನ್ಗಳನ್ನ ಕೊಡ್ತಾರೆ, ಯಾವ್ಯಾವ ಥರದಿಂದ ಆಕ್ಸಿಡೆಂಟ್ ಆಗುತ್ತೆ ಅಂತೇಳಿ. ಆ ಆಕ್ಸಿಡೆಂಟ್ಗೆ ಕೊಟ್ಟಂಥ ರೀಸನ್ಗಳು ಏನು, ಅವನ್ನ ಡೀಟೇಲ್ಡಾಗಿ ಯಾರು ಕಮೆಂಟ್ ಮಾಡ್ತಾರ ಅವ್ರಿಗೆ ಬಹುಮಾನ ಸಿಗುತ್ತೆ. ಇಲ್ಲಿ ಕಮೆಂಟ್ ಸ್ವಲ್ಪ ಉದ್ದ ಇರುತ್ತೆ, ಆದ್ರೆ ಬಹುಮಾನ ಗೆಲ್ಬೇಕಂದ್ರೆ ನೀವು ಅಷ್ಟಾದರೂ ಮಾಡಲೇಬೇಕು. ಕಮೆಂಟ್ ಮಾಡಿರಿ, ಜೊತೆಗೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿರಿ.
ಎಲ್ಲರಿಗೂ ನಮಸ್ಕಾರ. ನಿಮಗೆ ವಿಡಿಯೋಗಳು ಇಷ್ಟ ಆದರೆ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. 1, 2, 5 ನಿಮ್ಗೆ ಎಷ್ಟಾಗುತ್ತೋ ಅಷ್ಟು. ನೀವು ತೋರುವ ಈ ಪ್ರೀತಿ ಮತ್ತು ನೀವು ನೀಡುವ ಈ ಪ್ರೋತ್ಸಾಹಧನ ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಅನುಕೂಲ ಆಗ್ತವೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.